ಒಳ ಮೀಸಲಾತಿಯು ಕಾನೂನುಬದ್ಧ ಎಂದ ಸುಪ್ರೀಂಕೋರ್ಟ್. ಎಸ್ಸಿ ಎಸ್ಟಿ ಮುಖಂಡರಿಂದ ಸಿಹಿ ಹಂಚಿ ಸಂಭ್ರಮಾಚರಣೆ.
2011ರ ಜನಗಣತಿ ಪ್ರಕಾರ ಮಾದಿಗ ಸಮುದಾಯ 35 ಲಕ್ಷ, ಛಲವಾದಿ ಸಂಬಂಧಿತ ಜಾತಿಗಳು 34 ಲಕ್ಷ, ಭೋವಿ ಸಂಬಂಧಿತ ಜಾತಿಗಳು 12 ಲಕ್ಷ, ಲಂಬಾಣಿ ಸಮುದಾಯ ಸಂಬಂಧಿತ ಜಾತಿಗಳು 11 ಲಕ್ಷ, ಕೊರಚ ಕೋಲಮ ಸಮುದಾಯ 6 ಲಕ್ಷ. ಇವೆಲ್ಲ ಜಾತಿಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಹಂಚಿಕೆ ಆಗ್ತಕ್ಕಂಥ.
ಮಾನ್ವಿನಗರದ ಬಸವ ವೃತ್ತದಲ್ಲಿ ದಲಿತ ಸಮುದಾಯಗಳ ಮುಖಂಡರು ಒಳ ಮೀಸಲಾತಿಗಾಗಿ ಹಲವಾರು ವರ್ಷಗಳಿಂದ ಪ್ರತಿಭಟಿಸುತ್ತಾ ಬಂದಂಥ ದಲಿತ ಪರ ಮುಖಂಡರು ಇಂದು ಐತಿಹಾಸಿಕ ತೀರ್ಪಿಗೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಗುರುವಾರ ಆಗಸ್ಟ್ 1 ಮಹತ್ವದ ತೀರ್ಪನ್ನು ನೀಡಿದೆ. ಸುಪ್ರೀಂ ಕೋರ್ಟ್ನ 7 ನ್ಯಾಯಾಧೀಶರ ಸಂವಿಧಾನಿಕ ಪೀಠವು ಬಹುಮತದೊಂದಿಗೆ ಎಸ್ಸಿ ಮತ್ತು ಎಸ್ಟಿ ವರ್ಗದೊಳಗೆ ಹಿಂದುಳಿದವರಿಗೆ ಪ್ರತ್ಯೇಕ ಕೋಟಾ ಒಳ ಮೀಸಲಾತಿ ನೀಡಬಹುದು ಎಂದು ಹೇಳಿದೆ. 7 ನ್ಯಾಯಮೂರ್ತಿಗಳಲ್ಲಿ 6 ಮಂದಿ ಒಮ್ಮತದ ವ್ಯಕ್ತಪಡಿಸಿದರೆ, ನ್ಯಾಯಮೂರ್ತಿ ಬೇಲಾ ತ್ರಿವೇದಿ ಅವರು ಭಿನ್ನ ಒಮ್ಮತ ನೀಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಲ್ಲಿ ಉಪವರ್ಗೀಕರಣ ಮಾಡಲು ಬರುವುದಿಲ್ಲ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆದರೆ ಬಹುಮತದ ಮೇರೆಗೆ ಸಾಮಾಜಿಕವಾಗಿ ಹಿಂದುಳಿದಿರುವಂಥ ಸಮುದಾಯಗಳನ್ನು ಮುಖ್ಯವಾಹಿನಿಗೆ ತರುವುದು ರಾಜ್ಯ ಸರ್ಕಾರಗಳ ಆದ್ಯ ಕರ್ತವ್ಯ ಎಂದು ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಎಸ್ಸಿ ಎಸ್ಟಿ ಸಮುದಾಯಗಳಲ್ಲಿ ಒಳ ಮೀಸಲಾತಿ ಸಮರ್ಥನೀಯ ಎಂದು ತೀರ್ಪು ಪ್ರಕಟಿಸಿದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಈ ಮಹತ್ವದ ಆದೇಶದಿಂದಾಗಿ ದಶಕಗಳಿಂದ ನಡೆಯುತ್ತಿದ್ದ ನಿರಂತರ ಹೋರಾಟಕ್ಕೆ ಅಭೂತಪೂರ್ವ ಜಯ ದೊರಕಿದಂತಾಗಿದೆ ಎಂದು ಲಕ್ಷ್ಮಣ್ ಪಿ ಸೀತಿಮಠ, ಶಿವರಾಜ್ ನಾಯ್ಕ್ ವಕೀಲರು ಮತ್ತು ಪ್ರಭುರಾಜ್ ಕೊಡ್ಲಿ, ಯಲ್ಲಪ್ಪ ಬಾದರ್ದಿನ್ನಿ, ಪಿ ರವಿಕುಮಾರ್ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆತ್ಮೀಯ ಸಂಘಟನಾ ಒಡನಾಡಿಗಳೇ ಹಾಗೂ ಹಿತೈಷಿಗಳೇ ಮತ್ತು ಎಲ್ಲ ಸಮುದಾಯಗಳ ವಲಯ ಮತ್ತು ಮಾದಿಗ ಸಮುದಾಯಗಳ ಮತ್ತು ಇನ್ನಿತರ ಪರಿಶಿಷ್ಟ ಜಾತಿಯ ಎಲ್ಲ ಸಮುದಾಯಗಳ ನಾಯಕರುಗಳಿಗೆ ಇವತ್ತು ಒಂದು ಸಂತೋಷದ ಸಮಯ. ಯಾಕಂದರೆ ಇ ವಿ ಚೆನ್ನಯ್ಯ ಕೇಸಿನ ನಂತರದಲ್ಲಿ 5ನೇ ಬೆಂಚಿನಲ್ಲಿ ಕೂಡ ರಾಜ್ಯ ಸರ್ಕಾರಗಳು ಮಾಡ್ಬೋದಾಗಿತ್ತು ಅಂತ ಅನ್ನೋ ಒಂದು ಜಡ್ಜ್ಮೆಂಟಿನ ಅನುಸಾರವಾಗಿ ಅದು ಸಂತೋಷ್ ಹೆಗಡೆ ಅವರ 5ನೇ ಬೆಂಚು ಮತ್ತು ಇನ್ನೂ ಒಂದು ಪಂಜಾಬ್ ವರ್ಸಸ್ ಇನ್ನೊಂದು ಬೆಂಚು ಅಲ್ಲಿ 5 ನ್ಯಾಯಾಧೀಶರ ಪೀಠ ಇರುವುದರಿಂದ 7 ನ್ಯಾಯಾಧೀಶರ ಪೀಠ ರಚನೆ ಆಗ್ಬೇಕಂತೇಳಿ ಆವತ್ತು ಕೋರ್ಟು ತೀರ್ಪಿನ ಅನುಸಾರ ಕೇಂದ್ರ ಸರ್ಕಾರ ಮತ್ತು ಸಂಬಂಧಿಸಿದ ನ್ಯಾಯಾಂಗ ಇಲಾಖೆಯು 7 ಸದಸ್ಯರ ಸಂವಿಧಾನ ಪೀಠವನ್ನು ರಚನೆ ಮಾಡಿ ಇವತ್ತು ಡಾಕ್ಟರ್ BR Ambedkar ಅವರ ಒಂದು ಯುಕ್ತಿಯಂತೆ ಶೋಷಿತ ಸಮುದಾಯಗಳಿಗೆ ಅವಕಾಶ ಸಿಕ್ಕಿಲ್ಲ ಅಂದರೆ ಆವತ್ತಿನ ದಿನ ಸಂವಿಧಾನ ಸುಡುವ ಮೊದಲಿಗೆ ನಾನಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಅದೇ ಪ್ರಕಾರ ಇವತ್ತು ಶೋಷಿತ ಸಮುದಾಯಗಳಿಗೆ ನ್ಯಾಯ ಸಿಕ್ಕದಂತೇಳಿ ಸುಪ್ರೀಂ ಕೋರ್ಟ್ ಮುಖಾಂತರ ನ್ಯಾಯ ಸಿಕ್ಕದಂತೇಳಿ ಹೇಳೋದಕ್ಕೆ ಸಂತೋಷ ಆಗ್ತದೆ. ನಮ್ಮ ಎಲ್ಲ ಸಮುದಾಯಗಳ ಎಲ್ಲ ಅಣ್ಣ ತಮ್ಮಂದಿರು ಸಹೋದರರು ಕೂಡ ಇವತ್ತು ವಿಜಯೋತ್ಸವ ಆಚರಣೆ ಮಾಡಿದ್ದೀವಿ. ವಿಶೇಷವಾಗಿ 565 ಪೇಜಿನ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ನಮ್ಮ ಮಾನ್ವಿ ತಾಲೂಕಿನ ಒಂದು ಸಾಕ್ಷಿ ಕೂಡ ಒಳಗೊಂಡಿದೆ ಎಂಬತಕ್ಕಂಥದ್ದು ನಮ್ಮ ಮಾನ್ವಿ ತಾಲೂಕಿನ ಹೆಮ್ಮೆ. ಹೀಗಾಗಿ ನಮ್ಮ ಮಾನ್ವಿ ತಾಲೂಕಿನ ಪ್ರತಿನಿಧಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಹಂಪಯ್ಯ ಸಾವ್ಕಾರರನ್ನು ಸೇರಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯಿಸುವುದಿಷ್ಟೇ, ಈ ವಿತಿನ್ ಸಮಯದೊಳಗಡೆ ಅಂದರೆ ಕಾಲಮಿತಿ ಒಳಗಡೆ ಈ ಒಂದು ಆದೇಶವನ್ನು, ಸುಪ್ರೀಂ ಕೋರ್ಟ್ ಆದೇಶವನ್ನು ಜಾರಿಗೊಳಿಸಿ ಸಮಸ್ತ ಶೋಷಿತ ಸಮುದಾಯಗಳಿಗೆ ಅವಕಾಶ ಕಲ್ಪಿಸಬೇಕಾಗಿ ಈ ಒಂದು ಸಂದರ್ಭದಲ್ಲಿ ಒತ್ತಾಯಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಅದೇ ರೀತಿಯಾಗಿ ಈ ಹೋರಾಟಗಳಲ್ಲಿ 7 ಜನ ಬಸವನ ಬಾಗೇವಾಡಿ ಅವರು ಪ್ರಾಣತ್ಯಾಗ ಮಾಡಿದ್ದು, ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅಪೀಲ್ ಆಗಿರ್ತಕ್ಕಂಥ ಪಾರ್ಥಣ್ಣನವರು, ಪಾರ್ಥಸಾರಥಿಯವರು, ತುಮಕೂರಿನ ಪಾರ್ಥಸಾರಥಿಯವರು ಕೂಡ ಈ ಒಂದು ಸಂದರ್ಭದಲ್ಲಿ ಸುತ್ತಿಹಾರ ಆಗಿದ್ದಾರೆ. ಆದ್ದರಿಂದ ಅವ್ರಿಗೂ ಕೂಡ ನಾವೊಂದು ನಮನಗಳನ್ನು ಸಲ್ಲಿಸುತ್ತಾ.
35 ವರ್ಷದ ಕೂಡ ನಿರಂತರ ಕೂಡ ಒಳ ಮೀಸಲಾತಿ ಕೂಡ ಸಂಘಟನೆಗಳು ಒತ್ತಾಯಿಸ್ತಾ ಇದ್ದವು. ಆಗಿನ ದಿನಗಳಲ್ಲಿ ಶಿಕ್ಷಣ ಭಾಳ ಕೊರತೆ ಇತ್ತು. ಎಲ್ಲಪ್ಪ ಮತ್ತು ನಮ್ಮ ಪ್ರಭುರಾಜ್ ಕೊಡ್ಲವ್ರಂಥ ಮುಖಂಡರು, ರೇವಂತರು, ಆಗಿನ ಕಾಲದ ಹಿರಿಯರು ಕೂಡ ಅವನ್ನ ನೆನೆಸ್ಕೊಳ್ಬೇಕು. ಈಗ ನಾವು ಕೂಡ ಹೋರಾಟ ಮಾಡಿದ್ರೂ ಕೂಡ ಇಂಜಿನಿಯರ್ ಕೂಡ ಅದಕ್ಕೆ ಅಡಿಪಾಯ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ಒಳ ಸಮಾಜದ ಸಂಘಟನೆಗಳಿಗೆ ಅವರೆಲ್ಲ ಅಭಿನಂದನೆ ಸಲ್ಲಿಸುತ್ತಾ, ಈ ದಿನ ಶೈಕ್ಷಣಿಕವಾಗಿ, ಉದ್ಯೋಗ, ಆರ್ಥಿಕವಾಗಿ ಏನು ಬರ್ಬೇಕಾಗ್ಯದ, ಈ ಸಮಾಜ ಭಾಳಷ್ಟು ತುಳಿತಕ್ಕೊಳಪಟ್ಟದ, ಭಾಳಷ್ಟು ಬಡವರಿದ್ದಾರೆ, ಭಾಳಷ್ಟು ಅಸಹಾಯಕರಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗ್ಯಾರ. ಇವರೆಲ್ಲರೂ ಕೂಡ ಒಳ ಮೀಸಲಾತಿ ಇವತ್ತು ಆದೇಶ ಬಂದು ತುಂಬ ನನಗೆ ಸಂತೋಷ ಆಗ್ಯದ. ಅವರಿಗೆಲ್ಲ ಕೂಡ ನ್ಯಾಯಯುತವಾಗಿ ಇನ್ಮೇಲೆ ಆ ಎಲ್ಲ ಸೌಲಭ್ಯಗಳು ಸಿಗಲಿ ಅಂತ ಹೇಳುತ್ತಾ, ನಾನು ಕೂಡ ನಮ್ಮ ಶಾಸಕರ ಪರವಾಗಿ, ಮಾನ್ಯ ಸಚಿವರ ಪರವಾಗಿ ನಮ್ಮದೇ ಆದ ಗೌರ್ಮೆಂಟ್ ಮೇಲೆ ಸಿದ್ದರಾಮಯ್ಯ ಸಾಹೇಬರ ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕಿ ಆದಷ್ಟು ಕೂಡ ಈ ಆದೇಶನ ರಾಜ್ಯ ಸರ್ಕಾರದಲ್ಲಿ ಜಾರಿ ಮಾಡುತ್ತೆ ಅಂತೇಳಿ ಸಚಿವರಿಗೆ ಮತ್ತು ಶಾಸಕರಿಗೆ ನಾನು ಕೂಡ ನಿಮ್ಮ ಮನವಿಯನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್.
ಹರಿಕಾರ ಬಸವಣ್ಣನವರ ಒಂದು ಸರ್ಕಲ್ನಲ್ಲಿ ಒಂದು ಪಟಾಕಿಯನ್ನು ಸಿಡಿಸಿ ಸಿಹಿಯನ್ನು ಹಂಚುವ ಉದ್ದೇಶ ಏನಪ್ಪ ಅಂತಂದರೆ, ಈ ದೇಶದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಜನಾಂಗದಲ್ಲಿ ಅಲ್ಲಿ ಅನೇಕರಿಗೆ ಈ ಮೀಸಲಾತಿಯ ಸೌಲಭ್ಯ ಸಿಕ್ಕಿದೆ, ಇನ್ನೂ ಕೆಲವು ಕಟ್ಟಕಡೆಯ ಜನಾಂಗದವರಿಗೆ ಮೀಸಲಾತಿ ಸೌಲಭ್ಯ ದೊರಕಿಲ್ಲ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಆಂಧ್ರ ಪ್ರದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಟರ್ನಲ್ ರಿಸರ್ವೇಷನ್ ಅಂದರೆ ಒಳ ಮೀಸಲಾತಿಗಾಗಿ ಮಂದಕೃಷ್ಣ ಮಾದಿಗವರ ನೇತೃತ್ವದಲ್ಲಿ ಬಹಳ ದೊಡ್ಡ ಹೋರಾಟಗಳನ್ನು ರೂಪಿಸಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಇಡೀ ದೇಶಕ್ಕೆ ಗೊತ್ತಿರ್ತಕ್ಕಂಥ ವಿಷಯ ಬಂಧುಗಳೇ. ಅದೇ ಮಾದರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಮೀಸಲಾತಿ ಹೋರಾಟ, ಮೀಸಲಾತಿ ಅಂತಕ್ಕಂಥ ಒಂದು ಸಂಘಟನಾತ್ಮಕ ಸಂಘಟನೆ ದೃಷ್ಟಿಯಲ್ಲಿ ಮಾದಿಗ ದಂಡೋರದ ನೇತೃತ್ವದಲ್ಲಿ ಅನೇಕ ಹೋರಾಟಗಳು, ಸುಮಾರು 30 ವರ್ಷಗಳ ಸುದೀರ್ಘ ಹೋರಾಟ ಈ ರಾಜ್ಯದಲ್ಲಿ ಒಳ ಮೀಸಲಾತಿಗಾಗಿ SC ಪರಿಶಿಷ್ಟ ಜಾತಿಯಲ್ಲಿ ಇಂಟರ್ನಲ್ ರಿಸರ್ವೇಷನ್ನ ಕೊಡಬೇಕಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಸಾಕಷ್ಟು ಪಾದಯಾತ್ರೆಗಳು, ತಮಟೆ ಚಳವಳಿಗಳು, ಅನೇಕ ಅನಿರ್ದಿಷ್ಟ ಧರಣಿಗಳು, ಉಪವಾಸ ಸತ್ಯಾಗ್ರಹಗಳು, ವಿಧಾನಸೌಧದ ಮುತ್ತಿಗೆ ಅಂತ ಅನೇಕ ಮಹಾ ದೊಡ್ಡ ದೊಡ್ಡ ಪ್ರತಿಭಟನೆಗಳು ಈ ರಾಜ್ಯದಲ್ಲಿ ನಮ್ಮ ಹಿರಿಯರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು. ಈ ಒಂದು ಹೋರಾಟದಲ್ಲಿ ಅನೇಕ ಹೋರಾಟಗಾರರು ಮರಣವನ್ನು
ಈ ಸಂದರ್ಭದಲ್ಲಿ ಬಸವರಾಜ್ ನಕ್ಕುಂದಿ, ಚಂದ್ರು ನಾಯ್ಕ್, ಲಕ್ಷ್ಮಣ್ ಪಿ ಸೀತಿಮಠ, ಶಿವರಾಜ್ ನಾಯ್ಕ್ ವಕೀಲರು ಮತ್ತು ಪ್ರಭುರಾಜ್ ಕೊಡ್ಲಿ, ಯಲ್ಲಪ್ಪ ಬಾದರ್ದಿನ್ನಿ, ಪಿ ರವಿಕುಮಾರ್, ಶಿವರಾಜ್ ಮುಳಿಹುಸರ್, ಮಾರೇಶ್ ಭಂಡಾರಿ, ಬುಡ್ಡಪ್ಪ ನಾಯ್ಕ್ ಮಲ್ಲಿನ ಮಡುಗು, ಹನುಮಂತಪ್ಪ ಸೀಕಲ್, ನರಸಪ್ಪ ಜೂಕೂರ್, ಅಶೋಕ್ ತಡ್ಕಲ್, ಸಂಪದ್ ರಾಜ್, ದೇವಿಪುತ್ರ, ರಮೇಶ್ ಗವಿಘಾಟ್, ಜೆ ದೇವರಾಜ್, ಹನುಮಂತಪ್ಪ ದಿನ್ನಿ, ಸುದರ್ಶನ್, ಹನುಮಂತಪ್ಪ ಹಿರೇಕೊಟ್ನೆಕಲ್ ಪತ್ರಕರ್ತರು, ಹನುಮಂತ ಭಂಡಾರಿ ವಕೀಲರು, ಕುಮಾರ್ ಕಾತರ್ಕಿ, ಚಂದ್ರು ಮದ್ಲಾಪುರ್, ರವಿ ಮದ್ಲಾಪುರ್, ಚನ್ನಬಸವ ಮಾಡಗಿರಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.